ಅಷ್ಟೇ ಒಂದು ಕಟ್ಟಿ ಕಟ್ಟಿ ಎಲ್ಲಾರು ನಮಯ್ಯ ಬಿಟ್ರು. ಹೋಗ್ಬಾರ್ದು. ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಹೋದ ವಿಡಿಯೋದಲ್ಲೇ ಹೇಳಿದ್ದೆ ಊರಿಗೆ ಬಂದಿದ್ದೀನಿ ಅಂತ. ನಮ್ಮ ಅಕ್ಕ ಅವರು ಅವ್ರ ಮನೆ ದೇವ್ರಿಗೆ ಹೋಗ್ತಿದ್ದಾರೆ. ಹಾಗಾಗಿ ಬೆಳಗ್ಗೆ 6 ಗಂಟೆಗೆ ಎದ್ದು ಫುಲ್ ಎಲ್ಲ ಕೆಲಸನೂ ಆಗಿದೆ. ಹಾಗೆ ಪೂಜೆಗೆ ಏನೇನು ಬೇಕು ಅದನ್ನೆಲ್ಲ ಕೂಡ ಆಲ್ರೆಡಿ ರೆಡಿ ಮಾಡ್ಕೊಂಡಿದ್ದಾರೆ ಅವರು. ಸುಮಾರು ದೇವರಿಗೆ ಅಲ್ಲಿ ಪೂಜೆ ಮಾಡಿಸೋದಿತ್ತು. ಹಾಗಾಗಿ ಹೋಗುವಷ್ಟರಲ್ಲಿ ಬಾತ್ ಮಾಡೋಣ ಅಂತೇಳಿ ಬಾತ್ನು ಕೂಡ ಪ್ರಿಪೇರ್ ಮಾಡ್ಕೊತಿದ್ದಾಳೆ. ಯಾಕಂದರೆ ಅಲ್ಲಿ ನಾವು ಫುಲ್ ಫ್ಯಾಮಿಲಿ ಹೋಗ್ತಿದ್ದೀವಿ, ನಮ್ಮ ತಾಯಿಯವ್ರನ್ನ ಒಬ್ರು ಬಿಟ್ಟು. ಯಾಕೆಂದರೆ ನಮ್ಮ ಅವ್ವಂಗೆ ಬೆಟ್ಟ ಹತ್ತಕ್ಕಾಗಲ್ಲ ಅಂತೇಳಿ ಅವರು ಬರ್ತಾ ಇಲ್ಲ, ನೀನು ಇದ್ದವರೆಲ್ಲ ಹೋಗ್ತಿದ್ದೀವಿ. ಹಾಗೆಯೇ ಅಕ್ಕಪಕ್ಕದ ಮನೆಯವರು ಒಂದು 3 ಜನನೇನೋ ಕರೆದಿದ್ದಾಳೆ ಅಕ್ಕ, ಆಟೋ ಮಾಡಿದ್ಲಲ್ವ, ಹಾಗಾಗಿ ಅವರನ್ನು ಕೂಡ ಕರ್ಕೊಂಡು ಹೋಗ್ತಿದ್ವಲ್ಲ, ಹಾಗಾಗಿ ಇಲ್ಲಿ ಪಲಾವ್ ಮಾಡ್ಕೊತಿದ್ದಾಳೆ. ಆಲ್ರೆಡಿ ಕೇಸರಿ ಬಾತ್ ಕೂಡ ಮಾಡಿಟ್ಟಿದ್ದಾಳೆ. ಅದಕ್ಕೆ ಮೊಸರು ಬಜ್ಜಿನ ಎಲ್ಲ ತಗೊಂಡೋಗ್ತಿದ್ದೀವಿ, ಅಲ್ಲೇ ಮಾಡ್ಕೊಂಡು ತಿಂದ್ರಾಗುತ್ತೆ ಅಂತ. ಇವಾಗ ನಾವು ರೆಡಿಯಾಗಿ ಹೊರಡೋಣ ಅಂತೇಳಿ ನಾನು ಶ್ರಾವಣಿ ಇಬ್ಬರು ಸ್ನಾನ ಆಯಿತು, ನೀನು ಇದ್ದವ್ರದ್ದೆಲ್ಲ ರೆಡಿ ಆಗ್ತಿದ್ದಾರೆ.
ಮೇಕಪ್ ಯೂಸ್ ಮಾಡ್ತೀನಿ ಈಗ. ನೋಡುವ.
ದೊಡ್ಡಮ್ಮ ಏನು ಮೇಕಪ್ ಮಾಡ್ತದವ?
ಇಲ್ಲಿ Fair and Lovely, Mysore sandal powder mummy.
ಅಷ್ಟೇ. ಏನು ಮೇಕಪ್ ಅಂದರೆ ದೊಡ್ಡಮ್ಮಂದು ಯಾವ ಮೇಕಪ್ ಇಲ್ಲ, ನಂದು ಯಾವುದು ಮೇಕಪ್ ಇಲ್ಲ. ಮೇಕಪ್ ಅಂತೆಲ್ಲ ಏನು ಮಾಡೋಕ್ಕೆ ಹೋಗಲ್ಲ ನಾನು. ಬೇಕಾದ್ರೆ ಹಿಂಗೆ ಇಷ್ಟೇ, ನೀನು ಇದಕ್ಕೆ ಕುಂಕುಮ ಇಟ್ಟರೆ ಮುಗೀತು ನನ್ನ ಕೆಲಸ. ಇನ್ನು ಎಲ್ಲರೂ ರೆಡಿಯಾಗೋಷ್ಟರಲ್ಲಿ ಆಟೋ ಬಂತು. ಒಂದು 6:45 7 ಗಂಟೆ ಹಂಗೆ ಹೊರಡೋದು ಅಂತ ಪ್ಲ್ಯಾನ್ ಆಗಿತ್ತು. ಅಷ್ಟರಲ್ಲಿ ಎಲ್ಲ ಕೆಲಸ ಎಲ್ಲ ಮುಗಿಸಿ ಆಟೋನೂ ಕೂಡ ಬಂತು. ಇವರು ವರ್ಷ ವರ್ಷವೂ ಇವ್ರಿಗೆ ಅಂತ ಹೇಳೋದು.
ಹಾಯ್ ಫ್ರೆಂಡ್ಸ್, ಇವಾಗ ನಮ್ಗೆ ಆಟೋ ಬಂದಿದೆ. ಆಟೋ ಬಂದಿದೆ.
ಇವಾಗ ಆಟೋಗೆ ಪೂಜೆ ಮಾಡೋದಕ್ಕೆ ಅಂತೇಳಿ ಮಾಮೂಲಿ ಆಟೋದು ಟೈಯರ್ ಎಲ್ಲ ತೊಳೆದ್ಬಿಟ್ಟು ಪೂಜೆ ಮಾಡ್ಕೊತವ್ರೆ ಸಿಂಪಲಾಗಿ. ಇವರು ಪ್ರತಿ ವರ್ಷವೂ ಯಾರನ್ನಾದರೂ ಅಕ್ಕಪಕ್ಕದವ್ರನ್ನ ಕರ್ಕೊಂಡು ಹೋಗ್ತಾರಂತೆ. ನಾನು ಒಂದು ಸಲ ಹೋಗಿದ್ದೆ, ಇದು ಎರಡನೇ ಸಲ. ಫಸ್ಟ್ ಟೈಮ್ ಹೋಗಿದ್ದಾಗ ಇವರು ಬೆಂಗಳೂರಲ್ಲಿ ಮೈಸೂರಲ್ಲೇ ಇದ್ದರು. ಹಾಗಾಗಿ ನಾನು ನಮ್ಮ ಮನೆಯವರು ಎಲ್ಲರೂ ಒಟ್ಟಿಗೆ ಹೋಗಿದ್ವಿ. ಇದು ಸೆಕೆಂಡ್ ಟೈಮ್ ನಂದು. ಕೊಯ್ತಾ ಇಲ್ಲ, ಬೆಟ್ಟ ಹತ್ತಕ್ಕಾಗಲ್ಲ ಅಂತ. ಅನ್ವಿತನ ಯಾರೋ ಎತ್ಕೊಂಡು ಬೆಟ್ಟ ಹತ್ತಲ್ರಂತೆ ಅಲ್ವವ್ವ? ಅನ್ವಿತಂಗೆ ಬೆಟ್ಟ ಹತ್ತಕ್ಕಾಗಲ್ಲ ಅಲ್ವಪ್ಪ? ಇವನನ್ನು ಎತ್ಕೊಂಡು ಹತ್ತಲ ಅಂದ್ರೆ ಹತ್ತಲ್ವಂತೆ. ಈಗ ಹೋಗೋದು ಆಟೋದಲ್ಲಿ.
ನಾವು ಅನ್ವಿತನ್ನ ಕರ್ಕೊಂಡು ಹೋಗ್ತಾ ಇಲ್ಲ, ಬಟ್ ಬೆಟ್ಟ ಹತ್ಬೇಕಲ್ಲ, ಯಾರು ಎತ್ಕೊಂಡು ಹತ್ತಕ್ಕಾಗೋದಿಲ್ಲ ಅಂತೇಳಿ ಇವಾಗ ಅಕ್ಕಪಕ್ಕದ ಮನೆಯವ್ರಿಗೆಲ್ಲ ಹೇಳಿದ್ರಲ್ವ, ಅವರು ಕೂಡ ಮನೆ ಹತ್ರನೇ ಬಂದರು, ಒಟ್ಟಿಗೆ ಆಟೋದಲ್ಲಿ ಎತ್ಕೊಂಡು ಹೋಗೋಣ ಅಂತೇಳಿ. ಈಗ ಪೂಜೆ ಎಲ್ಲ ಆಯಿತು, ಹೊರಡೋಣ.
ಆಯ್. ಹಿಂಗೆ ಎತ್ಕೊಂಡು ಕುತ್ಕೋಬೇಕು ಬಿಗ್ಗಿಯಾಗಿ. ಇಲ್ಲ ಇಲ್ಲ, ಹಿಂಗ್ ಇಟ್ಕೊಂಡು ಬಿಗ್ಗಿಯಾಗಿ ಕುತ್ಕೋತೀನಿ.
ಏ ಬಾಕ. ಶ್ರಾವಣಿನ ಮುಂದೆ ಕಳಿಸ್ಬಿಟ್ವಿ ಒಳಗಡೆಗೆ. ನಾನು ಮತ್ತು ನಮ್ಮ ಅಕ್ಕನ ಮಕ್ಕಳು ಇಬ್ಬರು ಕೂಡ ಹಿಂದೆ ಕುತ್ಕೊಂಡ್ವಿ. ಹಿಂದೆ ಕುತ್ಕೊಳ್ಳೋಕ್ಕೆ ಅಂದರೆ ಸ್ವಲ್ಪ ದೂರ ಹೋಗೋ ತನಕ ಸ್ವಲ್ಪ ಭಯ ಆಗ್ತಾ ಇರುತ್ತೆ, ಅಂದರೆ ಅಭ್ಯಾಸ ಇರಲ್ವಲ್ಲ, ಹಾಗಾಗಿ ಏನೋ ಒಂಥರ ಚೆನ್ನಾಗಿರುತ್ತೆ ನೋಡಿ. ನಮ್ಮೂರು ರೋಡು ಮಳೆ ಊದಿತ್ತು ರಾತ್ರಿ, ಹಾಗಾಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಏಕ. ಹಾಗೆ ಮದ್ದೂರಿಗೆ ಬಂದ್ವಿ. ಮದ್ದೂರಲ್ಲಿ ಒಂದು ಸ್ಟಾಪ್ ಕೊಟ್ವಿ. ಸ್ಟಾಪ್ ಕೊಟ್ಟಿದ್ದ ಜಾಗ ಆಂಜನೇಯ ಇತ್ತು ಅಲ್ಲಿ. ಹಾಗೆ ಇದು ನಮ್ಮನೆ ದೇವರಾಗಿರೋದ್ರಿಂದ ಒಂದು ಕೈ ಮುಗ್ದು, ಹಾಗೆ ಅಕ್ಕ ಅವರು ಎಲ್ಲ ಐಟಮ್ ತೊಗೊಂಡಿದ್ರು, ಹೂವು ಒಂದು ತೊಗೊಂಡಿರ್ಲಿಲ್ಲ. ಹಾಗಾಗಿ ಹೂವದ ಮಾರ್ಕೆಟ್ಗೆ ಅಂತೇಳಿ ಹೋಗಿದ್ದಾರೆ ಹಾರಗಳೆಲ್ಲ ತೊಗೊಂಬರೋಕ್ಕೆ. ಇನ್ನು ಅಂಗಡಿ ಬಾಗಿಲುಗಳೇನು ಅಷ್ಟು ತೆಗ್ದಿರಲಿಲ್ಲ. ಈಗ ಈ ಹೂವಿನ ಮಾರ್ಕೆಟು ಮತ್ತು ತರಕಾರಿ ಮಾರ್ಕೆಟ್ ಏನು ನೋಡ್ತಿದ್ದೀರಾ, ಇದು ನಾನು ಸ್ಕೂಲಿಗೆ ಬರೋ ಟೈಮಲ್ಲಿ ಇದು ಬಸ್ ಸ್ಟಾಪ್ ಆಗಿತ್ತು. ಇಲ್ಲೇ ಸ್ಟ್ರೈಟ್ ಹೋದರೆ ಒಂದು ನರಸಿಂಹಸ್ವಾಮಿ ದೇವಸ್ಥಾನ ಇದೆ ಹಳೇದು, ಇಲ್ಲಿ ಬಸ್ ಸ್ಟಾಪ್ ಇತ್ತು. ಇವಾಗ ಅವಾಗ ಫಸ್ಟು ಪ್ರೈವೇಟ್ ಬಸ್ ಸ್ಟಾಪ್ ಇದ್ದಿದ್ದು ಇಲ್ಲಿ ನಮಗೆ. ಇವಾಗ ಎಲ್ಲರ ಕಡೆ ಗೌರ್ಮೆಂಟ್ ಬಸ್ ಹೋಗೋದ್ರಿಂದ ಗೌರ್ಮೆಂಟ್ ಬಸ್ ಸ್ಟಾಪ್ಗೆ ಹೋಗ್ತೀವಿ. ಇದು ಬಸ್ ಸ್ಟಾಪ್ ಇದ್ದಿದ್ದು ಮಾರ್ಕೆಟ್ ಆಗಿರೋದನ್ನ ನೋಡಿ ನನಗೊಂಥರ ಏನೋ ಒಂಥರ ಫುಲ್ಲು ಚೇಂಜ್ ಆಗೋಗಿದೆ ಅಲ್ವಾ ನಮ್ಮ ಮದ್ದೂರು. ನಾನು ಎಷ್ಟೇ ಎಲ್ಲೇ ನೋಡ್ತಾ ಇದ್ರಿ ಎಲ್ಲ ಕಡೆನೂ ಅಷ್ಟೇ ಏನೋ ಎಲ್ಲ ಚೇಂಜ್ ಚೇಂಜ್ ಅನ್ನೋ ಥರನೇ ಕಾಣಿಸ್ತಿದೆ. ಫಸ್ಟು ಇಲ್ಲಿತ್ತು, ಇದ್ರ ಪಕ್ಕದಲ್ಲೇ ಇತ್ತು ಆಮೇಲೆ ಬಸ್ ಸ್ಟ್ಯಾಂಡು. ಇವಾಗ ಅದು ಮಾರ್ಕೆಟ್ ಆಗಿದೆ. ಇವಾಗ ನಾವು ಪೇಟೆ ಬೀದಿಲಿ ಹೋಗ್ತಾ ಇದ್ದೀವಿ. ನಾನು ಮಿಡ್ಲಿ ಸ್ಕೂಲು ಮತ್ತು ಹೈಸ್ಕೂಲ್ ಎರಡು ಮದ್ದೂರಲ್ಲೇ ಮಾಡಿರೋದ್ರಿಂದ ನಾನು ಆಲ್ರೆಡಿ ಹೈಸ್ಕೂಲು ವಿಡಿಯೋನ ಹಾಕಿದ್ದೆ ನನ್ನ ಫ್ರೆಂಡ್ಸ್ ಜೊತೆ ಹೋದಾಗ. ಮಿಡ್ಲಿ ಸ್ಕೂಲ್ ವಿಡಿಯೋನ ಹಾಕಿರಲಿಲ್ಲ. ನೋಡಿ ನಮ್ದು ಇದೇ ಮಿಡ್ಲಿ ಸ್ಕೂಲ್ ವಿಡಿಯೋ. ನೋಡಿ ತುಂಬ ವರ್ಷನೇ ಆಗಿತ್ತು ಅಂತಲೇ ಹೇಳ್ಬೋದು. ಈ ಕಡೆಗೆ ಬಂದೇ ಇರಲಿಲ್ಲ ನಾನು. ಹಾಗಾಗಿ ನೋಡಿಕೊಂಡು ನಾನು 5ನೇ ಕ್ಲಾಸಿಂದ 7thವರೆಗೂ ಇದೇ ಸ್ಕೂಲಲ್ಲಿ ಹೋದ್ವಿ. ನಿನ್ನ ದೇವಸ್ಥಾನದ ಹತ್ರ ಬಂದ್ವಿ. ನೋಡಿ ಇದೇ ದೇವಸ್ಥಾನ ಇರುವಂಥದ್ದು. ಇದು ಅಂತ್ರಳ್ಳಿ, ಅಂದರೆ ಹಾಡು ಭಾಷೆಯಲ್ಲಿ ಕರೀತಾರಲ್ಲ ಅಂತ್ರಳ್ಳಿ ಅಂತೇಳಿ. ಇದು ಬಂದು ಮಳವಳ್ಳಿ ತಾಲೂಕು, mandya ಜಿಲ್ಲೆಯಲ್ಲಿರೋದು. ತುಂಬ ಚೆನ್ನಾಗಿದೆ. ಒನ್ ಡೇ ಪ್ಲ್ಯಾನ್ ಮಾಡ್ಕೊಂಡು ಬರೋರಾದರೆ ತುಂಬ ಚೆನ್ನಾಗಿದೆ. ಇಲ್ಲಿ ಪ್ರತಿದಿನ ಪೂಜೆ ಇರುತ್ತೋ ಏನೋ ಅಷ್ಟು ನನಗೆ ಗೊತ್ತಿಲ್ಲ. ನಾವು ಬಂದಿದ್ದು ಗುರುವಾರ ಮತ್ತು ಭಾನುವಾರ ಜನ ಜಾಸ್ತಿ ಇರ್ತಾರಂತೆ. ಗುರುವಾರನೂ ಇವತ್ತು ತುಂಬ ಜನನೇ ಬಂದಿದ್ರು, ಯಾಕಂದರೆ ಸ್ಕೂಲ್ ರಜಾ ಇರೋದ್ರಿಂದ ಮಕ್ಕಳಿಗೆ ರಜಾ ಇರುತ್ತಲ್ವ, ಹಾಗಾಗಿ ಮನೆ ದೇವರುಗಳಿಗೆ ಪೂಜೆ ಮಾಡಿಸುವಂಥವ್ರೆ ಜಾಸ್ತಿ ಇದ್ದರು. ಬೇರೆಯವ್ರಿಗಿಂತ ಇದೇ ಮನೆ ದೇವರವರು ಜಾಸ್ತಿ ಇದ್ರು ಅಂತಲೇ ಹೇಳ್ಬೋದು. ಹಾಗೆ ಇಲ್ಲಿ ದೇವಸ್ಥಾನ ಮೂರಿದೆ, ಮೇಲ್ಗಡೆ ಎರಡಿದೆ, ಕೆಳಗಡೆ ಒಂದಿದೆ. ಇದು ಕುಂಟು.
ಇದನ್ನ ಕುಂಟು ಬೋರಪ್ಪ ಅಂತಲೇ ಕರೀತಾರಂತೆ. ಇದು ದೇವಸ್ಥಾನ ಪಕ್ಕದಲ್ಲೇ ಆಗ್ತಿದೆ ಹೊಸದಾಗಿ. ಹಾಗಾಗಿ ಆ ದೇವಸ್ಥಾನಕ್ಕೆ ಹೋಗೋಕ್ಕೂ ಮುಂಚೆ ಅಕ್ಕ ಇಲ್ಲಿ ಬಂದು ನಾಗರಕಲ್ಲಿಗೆ ಪೂಜೆ ಮಾಡ್ತಾವ್ರೆ. ಅವರತ್ತೆ ಇವರು ನಮ್ಮ ಅಕ್ಕ ಅವ್ರನ್ನ ಸೊಸೆದಿರ್ನ ಕರ್ಕೊಂಡು ಬಂದಾಗ ಏನೇನು ರೂಢಿ ಮಾಡ್ಕೊಂಡಿದ್ರು ಅದನ್ನು ಇವಳು ಕೂಡ ಫಾಲೋ ಮಾಡ್ತಿದ್ದಾಳೆ ಅಂತಲೇ ಅನ್ಬೋದು. ಅಲ್ಲಿ ದೂರದಲ್ಲಿ ಒಂದು ಕಲ್ಯಾಣಿ ಇದೆ, ಆಮೇಲೆ ತೋರಿಸ್ತೀನಿ, ತುಂಬ ಚೆನ್ನಾಗಿದೆ. ಅಲ್ಲಿ ಒಂದು ಶಿವನ ಮೂರ್ತಿ ಕೂಡ ಇದೆ. ಹಾಗಾಗಿ ಇಲ್ಲಿ ಪೂಜೆ ಮಾಡೋಣ ಅಂತೇಳಿ ಫಸ್ಟು ನಾಗರಕಲ್ಲಿಗೆನೆ ಪೂಜೆ ಮಾಡ್ಕೊತಿದ್ದಾರೆ. ಎಲ್ಲರೂ ಪೂಜೆ ಮಾಡ್ತಾ ಇದ್ದೀವಿ. ಪೂಜೆ ಮಾಡು ಶ್ರವಣ್ಯ. ದೇವಸ್ಥಾನಕ್ಕೆ ಬಂದು ಫಸ್ಟು ಹೊಟ್ಟೆಗೆ ಹಾಕೋಬೇಕು ನನ್ನ ಮಗಳು. ಹೊಟ್ಟೆ ಹಸಿ ಹೊಟ್ಟೆ ಹಸಿ. ಆ ದೊಡ್ಡಮ್ಮ ಮಗಳು ಇಬ್ರುವೇ ಒಂದೇ ಕಲರ್ ಹಾಕೊಂಡ್ ಮಿಂಚುತ್ತವ್ರೆ. ಮಾಡ್ರವಾ? ಸಿಕ್ಸು ಇಲ್ಲೇ, ಇಲ್ಲಿ ಸಿಕ್ಸಪ್ಪ ಕೊಡಿಲ್. ಬಾ, ಒಂಚೂರು ಇಕ್ಕೋ ಸಾಕು. ಈಗ ಬೆಟ್ಟ ಹತ್ತುವುದು, ಬೆಟ್ಟ ಹತ್ಬೇಕು ಶ್ರಾವಣ್ಯ. ನಾನ್ ಸ್ಟಾಪ್ ಬೆಟ್ಟ ಹತ್ತುತ್ತೀಯಾ? ಹಾಂ,
ನಾನು ಏನ್ ಮಾಡಿದೆ ಗೊತ್ತಾ, ಕಂಬಿ ಹಿಡ್ಕೊಂಡು ಕಲ್ಲನ್ನ
ಇವಾಗ ತಾನೇ ತಿಂದವಳೆ, ಹೆಂಗತ್ತುತ್ತಾಳೆ ನೋಡೋಣ.
ಚೂರೆಲ್ಲ ತಿಂದಿರೋದು.
ಚೂರು ಊಟ ಮಾಡಿಬಿಟ್ರೆ ಹತ್ತಕ್ಕಾಗಲ್ಲ. ಅದೆಷ್ಟ್ ಸತಿ ಹತ್ತುತ್ತೀಯ ಶ್ರವಣ್ಯ? ಅದೆಷ್ಟ್ ಸಲ ಹತ್ತುತ್ತೀಯ? ಇರು, ಪೂಜೆ ಮಾಡ್ಕೊಂಡು ಒಟ್ಟಿಗೆ ಇಲ್ಲಿ ಮೆಟ್ಲು ಮೇಲೆ ಹತ್ತಣ ಇರು. ಯಪ್ಪ ಹೆಂಗ್ ಹತ್ತುತ್ತವ್ರೆ. ಇನ್ನು ಕುಂಟು ಬೋರಪ್ಪಂಗೆ ಇಲ್ಲಿ ಪೂಜೆ ಮಾಡಿಸ್ತಾ ಇದ್ದಾರೆ. ಇದು ಕುಂಟು ಬೋರಪ್ಪ ಅಂತಾನೆ ಕರೆಯುವಂಥದ್ದು. ಪಕ್ಕದಲ್ಲೇ ದೇವಸ್ಥಾನ ಹೊಸದಾಗಿ ಕೂಡ ಆಗ್ತಿದೆ. ಹಾಗೆ ಇಲ್ಲೂ ಕೂಡ ಪೂಜೆ ಮಾಡಿಸ್ಕೊಂಡು ಹೊರಡೋಣ ಅಂತೇಳಿ ನಾನು ಬಂದಾಗ ಫಸ್ಟ್ ಟೈಮು ಈ ಥರ ಮೆಟ್ಲಾಗಲಿ ಶೀಟ್ ಆಗಲಿ ಏನು ಅಷ್ಟಿರಲಿಲ್ಲ. ನನಗೆ ಜ್ಞಾಪನ ಇಲ್ಲ, ಶೀಟ್ ಇರಲಿಲ್ಲ, ಮೆಟ್ಲಿತ್ತೋ ಏನೋ ಅಷ್ಟು ಗೊತ್ತಿಲ್ಲ. ಎಲ್ಲ ಹೊಸದಾಗಿ ಆಗಿರುವಂಥದ್ದಂತೆ. ಇದು ಹಳೆಯ ದೇವಸ್ಥಾನ ತುಂಬಾನೇ. ಹಾಗಾಗಿ ಇಲ್ಲೂ ಕೂಡ ಪೂಜೆನ ಮಾಡ್ಕೊತಾ ಇದ್ದಾರೆ. ಹೂವು ಎಲ್ಲ ನಿಂದು
ಇಲ್ಲಿ ಕುತ್ಕೋ, ಬಿಡಿಸ್ಕೋ.
ಹೂವ ಹಿಂಗೆ ಆ ಕಡೆ ಕಿವಿಗೊಂದು ಮುಡ್ಕೋಬೇಕು ಆಯ್ತಾ?
ಇರಮ್ಮ.
ಆ ಕಡೆ ಕಿವಿಗೊಂದು, ಈ ಕಡೆ ಕಿವಿಗೊಂದು.
ಹಾ,
ಏನ
ಎಲ್ಲ ಮಡ್ಗೋವೆ.
ಈಗ ಮೆಟ್ಲತ್ತದು ಐಟಮ್ ಹಿಡ್ಕೊಂಡು
ಇದು ಜೇನುತುಪ್ಪವ ಅಕ್ಕಿ ಒಳಿಕೆಯ.
ನಡೀರಿ ಈಗ ಮೆಟ್ಲತ್ತಿ. ಹೇಳ್ಬಿಟ್ಟ ಸ್ಟಾರ್ಟ್ ಮಾಡಿ ಇವಾಗ. ಹಾ, ಹತ್ತಿ ಎಲ್ಲ ಕೈ ಮುಕ್ಕಂದು ಬೇಗ ಹತ್ತುವಂಗ್ ಮಾಡಪ್ಪ ಅಂತ.
ತಿರುಪತಿ ಬೆಟ್ಟ ಹತ್ತಿಲ್ಲ, ಒಂದ್ಸತಿ ಹೋಗಿಲ್ಲ ನಾನು ಕಣ್ಜಯಕ್ಕ ತಿರುಪತಿ. ಮೆಟ್ಲಿಗೆಲ್ಲ ಕರ್ಪೂರ ಹಚ್ಚಲ್ಲ ನಮ್ಮಮ್ಮ, ಹತ್ತಿ ಎಂದ.
ಅದಕ್ಕೆ ನಾವು ಹತ್ತದು, ನಮ್ಮ ಅಮ್ಮನೂ ಹತ್ಬಿಡ್ತು.
ನನ್ನ ಮಗಳು ಇದೆ ಇಷ್ಟ, ಈಗ ಎಷ್ಟ್ ಸತಿ ಹತ್ತಿದೀಯೋ ಆಲೆಯ ಎಷ್ಟ್ ಸತಿ ಇಳ್ದು ಅರ್ಧಕ್ಕೆ.
ಇಲ್ಲ, ಮೆಟ್ಲಲ್ಲಿ ಹತ್ತಿಲ್ಲ, ಅಲ್ಲಿ ಹತ್ತಿದೀವಿ.
ಸರಿ ಆಯ್ತು, ಸಣ್ಣ ಮಾಡ್ಕೊಂಬ.
ಓಂ ನಮಃ ಶಿವಾಯ. ಬನ್ನಿ.
ಬನ್ನಿ ಬನ್ನಿ.
ಅಲ್ಲಿಂದನೂ ಹತ್ಬೋದಿತ್ತಪ್ಪ, ಇಷ್ಟು ಇಷ್ಟು ಚಿಕ್ಕ ಮೆಟ್ಲು.
ನಡಿ ಆಯ್ತು. ಮೇಲೆಲ್ಲ ಹಿಡಿಯಕ್ ಆಗಲ್ಲ ಅನ್ವಿತುನ ಅಂತ. ಅಷ್ಟು ಒಂದ್ ಸ್ವಲ್ಪ ದೂರ ಹತ್ತದ್ಕೆ ಎಲ್ಲಾರ್ಗು ಸುಸ್ತಾಯ್ತಂತೆ, ಎಲ್ಲ ಉಪವಾಸ ಅವರಲ್ಲ ಅದಕ್ಕೆ ಅಲ್ವಾ ಶಿಲ್ಪ?
ಇಷ್ಟು ನಾನ್ ತಿಂದಿದ್ದೀನಿ, ನಾನು ಒಬ್ಳೆ ತಿಂದಿರೋದು.
ನನ್ ಮಗಳು ಒಬ್ಳೇ ತಿಂದಿರೋದು, ನೀನ್ ಯಾರು ತಿಂದಿಲ್ಲ. ಯಾಕೆ ಶಿಲ್ಪ? ಇಲ್ಲ ಇಲ್ಲ ನೋಡಿ ಇವನ ಉರುಳಾಡ್ಕ ಉರುಳಾಡ್ಕ ಹತ್ತವನೆ. ಯಪ್ಪ, ಮೇಲಿಂದ ಹಿಂಗ್ ಕಾಣಿಸ್ತೈತೆ ಹೊಸ ದೇವಸ್ಥಾನ. ಆಲ್ಮೋಸ್ಟ್ ಆಲ್ರೆಡಿ ಕಂಪ್ಲೀಟ್ ಆಗೈತೆ. ಅಯ್ಯೋ ಯಾಕೆ ಅವನು ಇಲ್ಲಿಂದ ಕೆಳಗ್ ನೋಡ್ತಾವನಲ್ಲ, ಅದಕ್ಕೆ ಅವನಿಗೆ ಭಯ ಆಗ್ತೈತೆ. ಫಸ್ಟ್ ಟೈಮ್ ಸ್ವಲ್ಪ ಇಷ್ಟು ಮೇಕ್ ಬಂದಿರೋದು ಅವನು, ಅದಕ್ಕೆ ಇಲ್ಲಿಂದ ನೋಡಿದ್ರೆ ಭಯ ಆಯ್ತದ ಅವನಿಗೆ. ನಾನೇ ಸ್ಲೋ. ಹತ್ತಿ ಹತ್ತಿ ಬೇಗ ಬೇಗ. ಅಕ್ಕ ಅದು
ಕುಂಟು ಬರಪ್ಪ.
ಬೆಟ್ಟದ ಮೇಕ್ ಬರಕ್ಕಾಗಲ್ಲ ಅಂತ ಅಲ್ಲೇ ಇರೋದು ಈಗ. ಓ, ಇಲ್ಲಿಂದ ನೋಡಿದ್ರೆ ತಲೆ ಸುತ್ತೆ ಬಂದಂಗೆ ಆಯ್ತದ ಒಂದೊಂದ್ಸತಿ. ಕಣ್ ಮುಚ್ಕೊ ಕುತ್ಕೋ, ಕೆಳಗೆ ನೋಡ್ಬೇಡ ನೀನು. ಏನು ಅಷ್ಟೇನು ದೊಡ್ಡದು ಅಂತ ಏನು ಅನ್ಸಲ್ಲ ಬೆಟ್ಟ. ಅಂದರೆ ಫಸ್ಟ್ ಟೈಮ್ ಹತ್ತೋರಿಗೆ ಸ್ವಲ್ಪ ಅಭ್ಯಾಸ ಇಲ್ಲದೆ ಇರೋರಿಗೆ ಸ್ವಲ್ಪ ಹತ್ತೋದಿಕ್ಕೆ ಹಿಂಸೆ ಅನ್ಸುತ್ತೆ. ಏನಂದರೆ ಬಿಸಿಲು ಬಂದ್ರೂ ಏನಿಲ್ಲ, ಕಾಲು ಸುಡುತ್ತೆ ಅಂತೇನಿಲ್ಲ. ಈ ಕಡೆ ಎಲ್ಲ ಕಡೆನೂ ಶೀಟ್ ಹಾಕಿದಾರಲ್ವ, ಆರಾಮಾಗಿ ಎಷ್ಟೊತ್ತಲ್ಲಿ ಬಂದ್ರೂ ಕೂಡ ನಿಧಾನಕ್ಕೆ ಹತ್ಬೋದು ಅಂತ ಅನ್ಕೊತೀನಿ. ಹತ್ಬೋದು, ಏನಿಲ್ಲ, ಅಷ್ಟೊಂದೇನ ದೊಡ್ಡ ಬೆಟ್ಟ ಅಂತೇನಿಲ್ಲ. ಇವಾಗ ನಾವು ಒಳಗಡೆ ದೇವಸ್ಥಾನದ ಒಳಗಡೆ ಬಂದಿದ್ದೀವಿ. ಇಲ್ಲಿ ಏನಂದರೆ ಒಬ್ಬರೇ ಪುರೋಹಿತರು ಇರಲ್ಲ, ಅಂದರೆ ಇಷ್ಟು ಮನೆ ಇಷ್ಟು ಕುಳ್ದವ್ರಿಗೆ ಅಥವಾ ಇಷ್ಟು ಮನೆಯವ್ರಿಗೆ ಒಬ್ಬೊಬ್ಬರು ಪುರೋಹಿತರು ಇರ್ತಾರಲ್ಲ, ಅವರೇ ಬಂದು ಇವರಿಗೆ ಪೂಜೆ ಮಾಡಿಕೊಡ್ಬೇಕು. ಹಾಗಾಗಿ ಇಲ್ಲಿ ನಾವು ಕೂತಿದ್ದೀವಿ ಅವರು ಪುರೋಹಿತರು ಬರೋ ತನಕ. ನಾನು ಕೆಳಗಡೆ ಕಲ್ಯಾಣಿ ತೋರಿಸಿದ್ನಲ್ಲ, ಅಲ್ಲಿ ಅವರು ಸ್ನಾನ ಮಾಡಿಕೊಂಡು ಒಬ್ಬೊಬ್ಬರು ಊರಿಗೆ ಅಂತನೋ ಏನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಒಬ್ಬರೇ ಪುರೋಹಿತರು ಪೂಜೆ ಮಾಡಲ್ಲ. ಇಲ್ಲಿ ಬಂದು ಅವ್ರವ್ರ ಮನೆ ದೇವ್ರಿಗೆ ಅವ್ರವ್ರ ಮನೆತನಕ್ಕೆ ಯಾರು ಪುರೋಹಿತರು ಇರ್ತಾರೋ ಅವ್ರು ಮಾಡ್ತಾರೆ. ಈಗ ಇಲ್ಲಿ ಅಕ್ಕ ಮತ್ತು ರಸಾಯನಕ್ಕೆ ಮತ್ತು ಬೆಲ್ದನಕ್ಕೆ ಎರಡಕ್ಕೂ ಕೂಡ ತಂದಿದ್ರು, ಅಕ್ಕಿ ಬೆಲ್ಲ ರಸಾಯನಕ್ಕೆ ಅಂತ ತೆಂಗಿನಕಾಯಿ ಎಲ್ಲನೂ. ಅದನ್ನು ಫಸ್ಟು ಕೊಟ್ಬಿಡ್ತಾರೆ, ಆಮೇಲೆ ಪೂಜೆ ಮಾಡಿಸ್ಕೊಳ್ಳುವಂಥದ್ದು. ಇದನ್ನೆಲ್ಲ ಮಾಡಿ ಅವರು ಕೊಟ್ಟ ಮೇಲೆ ನಾವು ಪೂಜೆ ಮಾಡಿಸ್ಕೊಂಬರ್ತಾರೆ. ಆಲ್ರೆಡಿ ಅಂದರೆ ಅಕ್ಕಿ ಬೆಲ್ಲ ಎಲ್ಲ ಫಸ್ಟ್ ಯಾರು ಕೊಟ್ಟಿರ್ತಾರೋ ಆಲ್ರೆಡಿ ರೆಡಿ ಮಾಡಿರ್ತಾರಂತೆ. ನೋಡಿ, ಇದೇ ಅಡುಗೆ ಮನೆ, ದೇವಸ್ಥಾನದ ಬೆಟ್ಟದ ಮೇಲಿರುವಂಥ ಅಡುಗೆ ಮನೆ. ಇಲ್ಲಿ ಬಂದು ಕೊಟ್ಬಿಟ್ಟು ನಾವು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದ್ರೆ ಅವರು ಎಲ್ಲ ರೆಡಿ ಆದಮೇಲೆ ಪೂಜೆ ಮಾಡಿಕೊಡ್ತಾರೆ. ಬಟ್ ಬೇರೆ ಪೂಜಾರಿಗಳು ಮಾಡಿಕೊಡಲ್ಲ ಇವ್ರಿಗೆ, ಮನೆ ದೇವರು ಅಂತಿರ್ತಾರಲ್ಲ, ಯಾಕಂದರೆ ಅವ್ರಿಗೆ ವರ್ಷಕ್ಕೆ ಇಷ್ಟು ಕಾಣಿಕೆ ಅಂತನೋ ಅಕ್ಕಿ ರಾಗಿ ಎಲ್ಲ ಕೊಡಬೇಕಲ್ವ. ಹಾಗಾಗಿ ಅವರು ಯಾರು ಕೊಟ್ಟಿರ್ತಾರೋ ಅವರೇ ಮಾಡಿಕೊಡುವಂಥದ್ದು. ನಿನ್ನ ಮೇಲ್ಗಡೆ ಒಂದು ದೇವಸ್ಥಾನ ಇದೆ, ಆಮೇಲೆ ಅದನ್ನು ತೋರಿಸ್ತೀನಿ. ಇವಾಗ ಫಸ್ಟ್ ಕೆಳಗಡೆ ಪೂಜೆ ಇದೆಲ್ಲ ರೆಡಿ ಆಗೋ ತನಕ ಸ್ವಲ್ಪ ದೇವಸ್ಥಾನದಲ್ಲಿ ಕೂತಿರುವಂಥದ್ದು, ಅಲ್ಲೇ ಕೂತಿರ್ತೀವಿ. ಇನ್ನು ಇದೆಲ್ಲ ನಾನು ಬಂದಾಗ ಈ ದೇವಸ್ಥಾನನೂ ಕೂಡ ಹೊಸ್ದಾಗಿ ಆಗಿರೋದು, ಇಷ್ಟೊಂದು ದೊಡ್ಡದಾಗಿರ್ಲಿಲ್ಲ, ಕಲ್ಲಂದೇ ಇತ್ತು, ಬಟ್ ಚಿಕ್ಕದಾಗಿತ್ತು, ಇಷ್ಟೊಂದು ದೊಡ್ಡದಾಗಿರ್ಲಿಲ್ಲ. ಈಗ ಎಲ್ಲ ಸ್ವಲ್ಪ ಇಂಪ್ರೂವ್ ಆಗ್ತಾ ಐತೆ, ಚೆನ್ನಾಗಾಗಿತ್ತೆ ದೇವಸ್ಥಾನ. ಇದೆಲ್ಲ ಈಗ ನಾನೇನು ತೋರಿಸ್ತಿದ್ದೀನಿ ಅದೆಲ್ಲ ಈಗಾಗಿರುವಂಥದ್ದು. ನೋಡಿ, ಮೇಲ್ಗಡೆಯಿಂದ ಈಗ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ. ನಿನ್ನೆ ರಾತ್ರಿ ಮಳೆ ಊದಿರೋದಕ್ಕೂ ಅದಕ್ಕೂ ತುಂಬ ಚೆನ್ನಾಗಿ ಕಾಣಿಸ್ತೈತೆ ಎಲ್ಲ. ಇನ್ನು ಹಸಿರು ಟೈಮಲ್ಲಿ ಬೆಳೆ ಎಲ್ಲ ಚೆನ್ನಾಗಿ ಬಂದಿರುತ್ತಲ್ಲ, ಹಾಗೆ ಬಂದ್ರಂತೂ ಇನ್ನೂ ತುಂಬ ಚೆನ್ನಾಗಿ ಕಾಣಿಸ್ತದೆ ಅಂತಲೇ ಹೇಳ್ಬೋದು. ಈಗ ಯಾರಿಗೋ ಬೇರೆಯವ್ರಿಗೆ ಪೂಜೆ ಮಾಡ್ತಾಯಿದ್ರು, ನಾವು ಕೂಡ ಇಲ್ಲಿ ಅವ್ರದ್ದಾದ್ಮೇಲೆ ಇವರು ಕೂಡ ಪೂಜೆ ಮಾಡಿಸ್ಕೊತಾ ಇದ್ದಾರೆ. ಮಾಮೂಲಿ ಅವರು ಅರ್ಚನೆ ಎಲ್ಲ ಮಾಡಿಕೊಡ್ತಾರೆ ಅವರಿಗೆ. ನೀನು ನಾರ್ಮಲಾಗಿ ಹೋಗೋರ್ಗೆ ಏನಿಲ್ಲ, ಅಂದರೆ ಇದೇ ಮನೆ ದೇವರವ್ರಿಗೆ ಮಾತ್ರ ಅದೇ ಪೂಜಾರಿಗಳು ಬಂದು ಮಾಡಿಕೊಡ್ತಾರೆ. ಕೇಳ್ತಾ ಇರ್ತಾರೆ ಅಲ್ಲಿ ಯಾವ ಊರು ಯಾವ ಊರು ಅಂತೇಳಿ. ಹಾಗಾಗಿ ಈಗ ಇವ್ರದ್ದು ಪೂಜೆ ನಡೀತೈತೆ.
ಮನೆ ಕಟ್ಟೋರು ಎರಡ್ ಅಂತಸ್ತಿ ಮೂರ್ ಅಂತಸ್ತಿ ಎಲ್ಲ ಕಲ್ಲು ಓದ್ತವ್ರಲ್ಲ ಇಲ್ಲಿ.
ಎಲ್ಲ ಅಲ್ಲಿ ಮಾಡ್ತಿದ್ರು.
ಇದೇ ಮನೆ ಉಂಟಿಸ್ಬಿಡೋದು, ಇದೇ ಕಲರ್ ಕಟ್ಟೋದು.
ಇನ್ನೇನು ತಿರ್ಗಾ ಇದ್ ಮಾಡ್ಬಿಡ್ತಾರೆ, ಇದ್ ಮಾಡ್ಕೊಂಡು
ಕಟ್ಟಿ ಎಲ್ಲಾರು ಮನೆಯ
ಅಮ್ಮ ಯಾರಮ್ಮ ಅದು ಅಷ್ಟು ಉದ್ದ ಕಟ್ಟೋರಲ್ಲ?
ಅವರು ಅಪಾರ್ಟ್ಮೆಂಟ್ ಕಟ್ಟಕ್ಕೆ.
ಅಮ್ಮ ಇದ್ರ ಮೇಲೆ ನಡ್ಕೊ ಬರ್ಲಾ?
ಮನೆ ಕಟ್ಟಬೇಕು ಅಂತಂದ್ರೆ ಈ ತರ ಕಟ್ಬೇಕಂತೆ. ಇಲ್ಲಿ ಕಲ್ಲಲ್ಲಿ ಕಟ್ಟವ್ರ, ಅಲ್ಲಿ ಇಟ್ಕೆಲ್ ಕಟ್ಟವ್ರೆ.
ಅಮ್ಮ ಇದ್ರ ಮೇಲೆ ನಡ್ಕೊ ಬರ್ಲಾ?
ಬಾ, ನಮ್ಮ ಅಕ್ಕ ಇಲ್ಲಿ ಗಂಗೆ ಪೂಜೆ ಮಾಡ್ತಾವ್ರೆ.
ಹೋಸತಿ ಅಮ್ಮ ಕಲ್ಲುರ್ಸಿದ್ದು.
ಅಮ್ಮ ಇಷ್ಟಾಗ್ಲೇ ಕಟ್ಟೋರಲ್ಲ ಇವರು.
ಫಸ್ಟ್ ಅದ್ರಲ್ಲಿ ಮಾಡ್ತಿದ್ಲಂತೆ, ಆಮೇಲೆಲ್ಲ ಇದಾಕ್ಬಿಟ್ಟವ್ರೆ ಅಂತ
ಅಮ್ಮ ಅಮ್ಮ
ಮ್ಯಾಗ್ ಬರಲ್ಲ ಒಂದೊಂದ್ ಕಲ್ ಹತ್ಕೋರ್ಗಿತ್ತು ಹತ್ರ ದೋಸ
ಅಲ್ಲಿ ಬಿಡಲ್ಲ ಕಡೆ ಬೀಗ.
ಅಮ್ಮ
ಹಾ
ದೇವಸ್ಥಾನ ಕಟ್ಟೋದು.
ಅಮ್ಮ
ಅವಳ ಬೀಗ ಹಾಕೋರಿ.
ಬೀಗ ಹಾಕ್ಬಿಟ್ಟವ್ರ.
ಇಷ್ಟಾಗ್ಲೇ ಕಟ್ಟೋರಲ್ಲ ಇದು.
ಅದು ಅಪಾರ್ಟ್ಮೆಂಟ್.
ಆಹಾ, ಹಿಂಗೈತಲ್ಲ ಉದ್ದಕ್ಕೆ.
ಅವರು ಹೊಸಿ ದೊಡ್ಡ ಮನೆ ಕಟ್ಟಕ್ಕೆ ಅಂತ ಕಟ್ಟವ್ರಂಗೆ.
ನಾನು ಕಟ್ತೀನಿ ಚಿಕ್ಕದು.
ಕಟ್ಟವ, ನಿನ್ನು ಕೆಲ್ಸಕ್ಕೆ ಹೋಯ್ತಾ ಇಲ್ಲ, ಆಲೆ ಮನೆ ಕಟ್ತೀನಿ ಅಂತೀಯಲ್ಲ.
ಅಮ್ಮ ಓದಕ್ಕೆ ಏನ್ ಮಾಡ್ಬೇಕು?
ಇಟ್ಟಿಗೆಗಳವೆಲ್ಲ.
ಹಾ, ಓದಕ್ಕೆ ಬುಕ್ಸ್ ತಗೊಂಡ್ ಕುತ್ಕೊ ಓದ್ಬೇಕು.
ಓದಕ್ಕೆ
ಓದಕ್ ಏನ್ ಮಾಡ್ಬೇಕಂತೆ?
ತಂದು ಮಡಗಿರಿ ಮೇರಿ.
ಏ ಒಳಗಡೆ ಬಿರೋದಿ ಕಣೆ.
ಮಾಡಕ್ ಆಯ್ತು. ಶ್ರಾವಣಿ ಬಾರಪ್ಪ, ಕಾಲೆಲ್ಲ ಹಾಕ್ಬಾರ್ದು ಪೂಜೆ ಮಾಡೋದ್ಕೆ,
ಇದು ಕೈಯಲ್ಲಿ
ಹಂಗೆಲ್ಲ ಮುಟ್ಬೇಡ ಬಾ ಇಲ್ಲಿ. ಸುಮ್ನೆ ಯಾಕೆ ಹಂಗ ಆಡ್ತಾ ಇದೀಯಾ?
ನಾನು ಒಂದು ಈ ತರ ಕಟ್ತೀನಿ.
ಅವ್ರು ಕಟ್ಟಿರೋ ಮನೆದು ಉಂಟಿಸ್ಬಾರ್ದು ಬಾ.
ಅಲ್ಲಿ ಹೋಗಕ್ಕೆ ಜಾಗ ಇಲ್ಲ.
ಯಾ ಕೆಳಗಡೆಯಿಂದ ಒತ್ಕೊ ಬರ್ಬೇಕಿತ್ತು ಕಲ್ನ ಕಟ್ಟಕ್ಕೆ ನೀನು.
ಅಲ್ಲಿ ಬಿದ್ದು
ಆಮೇಲೆ ಇಲ್ಲಿ ಬಂದ ಪುರೋಹಿತರು ಹೇಳಿದ್ರು, ಇದೇನು ಅಂತ ಕೇಳಿದ್ಕೆ ಅತಿ ಬುದ್ಧಿವಂತರು ನಮ್ಮ ಮನುಷ್ಯರು, ಮೂಢನಂಬಿಕೆ ಜಾಸ್ತಿ ಅಂತಂದರೆ ಜಾಸ್ತಿ ಅಂತೇಳಿ ಅವರು ಕೂಡ ಬೈಕೊತ ಇದ್ರು. ಇಲ್ಲಿ ಈ ಥರ ಮನೆ ಕಟ್ಟೋದು ಆ ಥರದ್ದು ಯಾವುದು ಪದ್ಧತಿ ಇಲ್ವಂತೆ. ಆ ಮೇಲ್ಗಡೆಯಿಂದ ಅಂದರೆ ದೇವಸ್ಥಾನಕ್ಕೆ ಬರ್ತಾರಲ್ಲ ಅವ್ರನ್ನ ಸ್ವಲ್ಪ ಮೇಲ್ಗಡೆಗೆ ಒಂದೆರಡು ಇಟ್ಟಿಗೆನೋ ಕಲ್ಲೋ ತಗೊಂಡೋಗಿ ದೇವಸ್ಥಾನ ಕಟ್ಟೋದಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳಿದ್ರೆ ಅವರು ಬಂದು ಈ ಥರ ಕಟ್ಬಿಟ್ಟು ಹೋಗಿರೋದು. ಯಾರೋ ಒಬ್ಬರು ಮಾಡಿದ್ರಿಂದ ಬಂದವರೆಲ್ಲ ಈ ಥರ ಮಾಡ್ತಿದ್ದಾರೆ ಅಂತೇಳಿ ಹೇಳಿದ್ರು ಅವರು. ಅದು ಒಂದ್ಸಲ ನಿಜ ಅನ್ಸ್ಬಿಡುತ್ತೆ. ದೇವ್ರ ಮೇಲೆ ಭಕ್ತಿ ಇರಬೇಕು, ಬಟ್ ಮೂಢನಂಬಿಕೆ ಜಾಸ್ತಿ ಆಗಬಾರ್ದು ಅಂತಲೇ ಅನಿಸುತ್ತೆ. ಇವಾಗ ನಾವು ಕೂಡ ಇಲ್ಲಿ ಬಂದು ಶಂಭುಲಿಂಗೇಶ್ವರ ಇದಕ್ಕೂ ಕೂಡ ಪೂಜೆ ಮಾಡಿಕೊಂಡು ಹೊರಡ್ತಾ ಇದ್ದೀವಿ. ಇನ್ನು ಪೂಜೆ ಮಾಡಿದ್ಮೇಲೆ ದೇವಸ್ಥಾನದ ಹಿಂಭಾಗದಲ್ಲಿ ಎಷ್ಟು ಪೇಪರು, ವಾಟ್ರ್ ಬಾಟ್ಲು, ಪ್ಲಾಸ್ಟಿಕ್ನೇ ಜಾಸ್ತಿ ಹಾಕಿದ್ರು ಅಂತಲೇ ಹೇಳ್ಬೋದು. ಎಷ್ಟು ಗಲೀಜು ಮಾಡ್ತಾರೆ ಅಂತಂದರೆ ಇಟ್ಟಿಗೆ ಹೊತ್ಕೊಂಡೋಗಿ ಅಂದರೆ ಯಾರೂ ಹೊತ್ಕೊಂಡು ಹೋಗಲ್ಲ, ಕಲ್ಲು ಹೊತ್ಕೊಂಡೋಗಿ ಅಂದರೆ ಹೊತ್ಕೊ ಹೋಗಲ್ಲ, ಕಸ ಮಾತ್ರ ಹೊತ್ಕೊಂಡ್ ಬರ್ತಾರೆ ಅಂತ ಹೇಳಿ ಹೇಳ್ತಾ ಇದ್ರು. ಈಗ ಪೂಜೆ ಎಲ್ಲ ಮುಗೀತು, ನಾವು ಕೂಡ ಕೆಳಗಡೆ ಹೋಗ್ತಿದ್ದೀವಿ. ನಮ್ಮದು ಪೂಜೆ ಎಲ್ಲ ಆಗುವಷ್ಟರಲ್ಲಿ ಒಂದು 10:30 10:45 ಆಗಿತ್ತು ಅಂತಲೇ ಹೇಳ್ಬೋದು. ತಿಂಡಿ ತಿನ್ನೋ ಟೈಮ್ ಅಲ್ವಾ, ಸುಮಾರು ಜನಕ್ಕೆ ಎಲ್ಲರಿಗೂ ಹೊಟ್ಟೆ ಹಸ್ತಿ ಸುಸ್ತಾಗ್ತಾಯಿತ್ತು. ಅದರಲ್ಲಿ ಶ್ರಾವಣ್ಯ ಒಬ್ಬಳೇ ತಿಂಡಿ ತಿಂದಿದ್ದಳು ಅಂತಲೇ ಹೇಳ್ಬೋದು. ಆಗಲ್ಲ, ಇಳಿಯೋಕ್ಕಾಗಲ್ಲ ಅಂತಾಳೆ, ತಿರ್ಗಾ ಹತ್ತಾಳೆ, ತಿರ್ಗಾ ಇಳಿತಾಳೆ. ನಾವು ಒಂದ್ಸತಿಗೆ ಇಳಿಯೋಕ್ಕೆ ಹತ್ತಕ್ಕೆ ಕಷ್ಟ ಆಗಿ ನಿಧಾನಕ್ಕೆ ಬರ್ತಾವಿ ಎಲ್ಲಾರು. ಹಾ, ಇವಳು 16 ಸತಿ ಹತ್ತೋದು, 16 ಸತಿ ಇಳಿಯೋದು ನನ್ನ ಮಗಳು. ಯಾಕಕ್ಕ ಏನ್ ಮಾಡಿದ್ನಪ್ಪ? ಹಾ, ಇವನು ಒಬ್ನೇ ಹತ್ಲೂ ಇಲ್ಲ ಇಳಿಲೂ ಇಲ್ಲ, ಹಂಗೆ ಬಂದ. ಇನ್ನು ಕೆಳಗಡೆಗೆ ಬಂದ್ವಿ, ಅಷ್ಟೊತ್ತಿಗೆ ಬಸವಪ್ಪನೂ ಕೂಡ ಬಂದಿತ್ತು. ಬಸವಪ್ಪನೂ ಕೂಡ ನೋಡಿಕೊಂಡು ಇನ್ನೆಲ್ಲರೂ ತಿಂಡಿ ತಿನ್ನೋಕೆ ಟೈಮ್ ಆಗಿತ್ತಲ್ವ, ಹಾಗಾಗಿ ತಿಂಡಿ ಮೊದಲೇ ಹೇಳಿದ್ನಲ್ಲ ಊರಿಂದನೇ ಮಾಡ್ಕೊಂಡು ಬಂದಿದ್ವಿ ಅಂತ. ಬಾತು, ಕೇಸರಿ ಬಾತು, ಮೊಸರನ್ನ, ಮತ್ತು ಮೊಸರನ್ನ ಅಂತೀವಿ, ಮೊಸರು ಬಜ್ಜಿ, ಅದ್ರ ಜೊತೆಗೆ ದೇವಸ್ಥಾನದಲ್ಲಿ ಕೊಟ್ಟಂಥ ಬೆಲ್ದನ್ನ, ರಸಾಯನ ಎಲ್ಲನೂ ಕೂಡ ಒಂದು ಕಡೆ ಇಟ್ಕೊಂಡು ನೀಟಾಗಿ ತಿಂಡಿ ತಿನ್ಕೊತಾ ಇದ್ದೀವಿ.
ಗಾಯ ಆಗದೆ. ಯಾಕೆ ಕಳ್ದೆ ತಿರ್ಗಾರ ಕಟ್ಟು ಅಂತ ಬಡ್ಕೊತಾನೆ.
ಸುಮ್ಮನೆ ತಿನ್ನವ. ಊಟ ಎಲ್ಲ ಆಯಿತು. ಇವಾಗ ಈ ಕಲ್ಯಾಣಿ ನೋಡೋಣ ಅಂತ ಬಂದಿದ್ದೀನಿ. ನೀರೊಳೆ ಚೆನ್ನಾಗೈತೆ ಇಲ್ಲಿ, ಮೇಲ್ಗಡೆಗಿಂತ ಚೆನ್ನಾಗೈತೆ ನೀರು. ನೀರು ಚೆನ್ನಾಗೈತೆ ಇಲ್ಲಿ ಅಲ್ವಾ? ಇಲ್ಲಿ ಪುರೋಹಿತರು ಪೂಜೆ ಮಾಡ್ತಾರಲ್ಲ, ಅವರೆಲ್ಲರೂ ಇಲ್ಲೇ ಸ್ನಾನ ಮಾಡ್ಕೊಂಡು ಮೇಲ್ಗಡೆಗೆ ಹೋಗೋದು ಅಲ್ವೇನಾ? ಏನ್ ಮಾಡ್ತಾ ಇದ್ದೀರಾ ಶ್ರಾವಣ್ಯ? ಪಾಪು ಹುಷಾರು.
ಕಲ್ಯಾಣಿನೂ ಒಂಥರ ತುಂಬ ಚೆನ್ನಾಗಿದೆ. ಮೇಲ್ಗಡೆಗಿಂತನೂ ನೀರಿಲ್ಲಿ ನೀಟಾಗಿದೆ ಅಂತಲೇ ಹೇಳ್ಬೋದು. ಹಾಗೆ ಇಲ್ಲೂ ಒಂದು ಶಿವನ ಸ್ಟ್ಯಾಚು ಕೂಡ ಇತ್ತು, ಅದು ನೋಡೋಕ್ಕೆ ಒಂಥರ ಚೆನ್ನಾಗಿತ್ತು. ಅದರಲ್ಲೂ ಮೇಲ್ಗಡೆಯಿಂದ ನಿಂತ್ಕೊಂಡು ನೋಡಿದ್ರಂತೂ ಇನ್ನೂ ಚೆನ್ನಾಗಿತ್ತು. ಶ್ರಾವಣ್ಯ ಅದ್ರ ಮೇಲ್ ಅಲ್ಲಿ ಹತ್ರಕ್ಕೆ ಹೋಗಿ ಬರ್ತೀನಿ ಅಂತೇಳಿ ಹೋಗ್ತಾ ಇದ್ಲು. ಬಟ್ ಅದು ನೀರು ಒಳಗಡೆಯೇ ಮಾಡಿರುವಂಥದ್ದು. ನೋಡಿ, ಬೆಟ್ಟ ಈ ಥರ ಕಾಣಿಸುತ್ತೆ. ನೀವು ಯಾರಾದರೂ ಬರಬೇಕು ಅಂದ್ಕೊಂಡಿದ್ರೆ ಬನ್ನಿ ಒಂದ್ಸಲ, ಚೆನ್ನಾಗಿದೆ. ಅಂತರಳ್ಳಿ ಮಳವಳ್ಳಿ ತಾಲೂಕಲ್ಲಿ ಇರುವಂಥದ್ದು ಇದು. ಹಾಗಾಗಿ ದೇವಸ್ಥಾನ ಮುಗಿಸ್ಕೊಂಡು ನಾವು ಹೊರಟಿದ್ದೀವಿ ಇವಾಗ. ಇನ್ನು ಹೆಣ್ಣು ದೇವ್ರಿಗೆ ಹೋಗ್ಬೇಕಂತೆ, ಹೋಗೋ ರೋಡಲ್ಲೇ ಇರುವಂಥದ್ದು. ಇವರು ಒಂದ್ಸಲ ಬಂದರೆ ಇದು ಪೂಜೆ ಮಾಡಿಸಿರೋದು ಗಂಡು ದೇವ್ರಲ್ವ, ಹಾಗೆ ಹೆಣ್ಣು ದೇವ್ರಿಗೂ ಕೂಡ ಹೋಗೋಣ ಅಂತೇಳಿ ಹೋಗ್ತಾ ಇದ್ವಿ. ಹಾಗೆ ಇಲ್ಲಿ ಹೋಗ್ಬೇಕಾದ್ರೆ ಇಗ್ಗಲೂರು ಡ್ಯಾಮ್ ಕೂಡ ಸಿಕ್ತು. ಇದು ನೀರ್ದು ಅಂದರೆ ನೀರು ತಡೆ ಹಿಡಿಯುವಂಥ ಜಾಗ, ಅಂದರೆ ಕಬ್ಬಣದಲ್ಲಿ ನೀರನ್ನ ತಡೆ ಹಿಡಿದು ಬಿಡುವಂಥದ್ದು. ಇಲ್ಲ ಅಣೆಕಟ್ಟು ಆ ಥರದ್ದು ಯಾವುದೂ ಇಲ್ಲ. ನೀರನ್ನ ಇಲ್ಲಿ ತಡೆ ಹಿಡಿದು ಬಿಡ್ತಾರೆ. ಹಾಗಾಗಿ ನೀರು ಕೂಡ ಚೆನ್ನಾಗಿತ್ತು, ನೋಡ್ತಾ ಇದ್ವಿ. ಸ್ವಲ್ಪ ಮಳೆ ಇಲ್ಲ ಆದ್ರೂ ನೀರೆಲ್ಲ ಚೆನ್ನಾಗೇ ಇತ್ತು ಅಂತೇಳಿ ಸ್ವಲ್ಪ ಹೊತ್ತು ಆಟೋನ ನಿಲ್ಲಿಸಿ ನೋಡ್ಕೊಂಡು ಹೋಗೋಣ ಅಂತೇಳಿ ಹೋಗ್ತಾ ಇದ್ದೀವಿ. ನಾನು ಸ್ಕೂಲಲ್ಲಿ ಇದ್ದಾಗ 1ನೇ 2ನೇ ಕ್ಲಾಸು 3ನೇ ಕ್ಲಾಸಲ್ಲಿ ಇದ್ದಾಗ ಇಲ್ಲಿಗೆ ಟ್ರಿಪ್ಗೆ ಅಂತ ಕರ್ಕೊಬಂದಿದ್ರು ನನಗೆ. ಹಿಗ್ಲೂರು ಡ್ಯಾಮು ಮತ್ತು ಇಲ್ಲೇ ಪಕ್ಕದಲ್ಲಿ ಕೊಕ್ಕರೆಬೆಳ್ಳೂರು ಅಂತಿದೆ, ಕೊಕ್ಕರೆಬೆಳ್ಳೂರ್ಗೂ ಕೂಡ ಕರ್ಕೊಂಡೋಗಿದ್ರು. ಬಟ್ ಕೊಕ್ಕರೆಬೆಳ್ಳೂರಲ್ಲಿ ಈಗ ಅಷ್ಟೊಂದೆಲ್ಲ ಕೊಕ್ಕರೆಗಳು ಬರೋವಂಥದ್ದೆಲ್ಲ ಇಲ್ಲ. ನಾನು 2ನೇ ಕ್ಲಾಸು 3ನೇ ಕ್ಲಾಸು ಇದ್ದಾಗ ಬಂದಾಗ ತುಂಬ ಕೊಕ್ಕರೆಗಳಿದ್ವು ಕೊಕ್ಕರೆಬೆಳ್ಳೂರಲ್ಲಿ.
ಎಷ್ಟು ಆಳಕ್ಕಿದೆ ನೋಡು, ಅಷ್ಟು ಇದೈತೆ ಅಲ್ಲಿ.
ಅತ್ತಿಂದ ಬತ್ತಾದ ನೋಡು ನೀರು ಅಲ್ಲಿ ಕವಳಿ ನೀರು ಏನೋ.
ಗಾಣ ಹಾಕಕ್ ಬರ್ತಾವ್ರ ನೋಡು.
ಗಾಣ ಹಾಕೋರೆ
ಅದು ಒಂದ್ ಸೈಡಲ್ಲಿ ಅಲ್ಲಿ ಆಯ್ತು ಹೋಗಿ ಬರ್ತದದು.
ಇಲ್ಲ ಕಣೆ, ಎಲ್ಲೋ ಜಾಸ್ತಿ ಬತ್ತಾದ ನೋಡೋದು, ಹೋಯ್ತಾ ಇಲ್ಲ ಅದು. ಅಲ್ಲಿಂದ ಏನೋ ನೀರು ಬರ್ತಾ ಇರೋದು.
ಹೆಚ್ಚಾಗಿ ಈಗ ಇದ್ರಾಗ ಬರ್ತಾವಲ್ಲ ಡ್ಯಾಮ್ಗಳಾಗ.
ಅಲ್ಲಿ. ಇನ್ನು ಇವಾಗ ನಾವು ಬಂದಿರೋದು ಇದು ಹೆಣ್ಣು ದೇವರು ಕೋಣದ ಮಾರಮ್ಮ ಅಂತೇಳಿ. ಫಸ್ಟು ಮಾರಮ್ಮ, ಮತ್ತು ಇಲ್ಲೂ ಕೂಡ ಒಂದು ಚಿಕ್ಕದಾಗೆ ಬೋರಪ್ಪನ ದೇವಸ್ಥಾನ ಕೂಡ ಇದೆ. ಹಾಗೆ ಇನ್ನೂ ಒಂದು ದೇವಸ್ಥಾನ, ಒಟ್ಟು 3 ದೇವಸ್ಥಾನ ಇದೆ ಇಲ್ಲಿ. ಹಾಗಾಗಿ ಇಲ್ಲಿಗೂ ಕೂಡ 3 ದೇವ್ರಿಗೂ ಪೂಜೆ ಸಾಮಾನು ತಂದಿದ್ರು ಅಕ್ಕ. ಇದೇ ಕೋಣದ ಮಾರಮ್ಮ. ಹಾಗೆ ಇವರು ಮಡ್ಲಕ್ಕಿ ಎಲ್ಲ ಕೊಡ್ತಾರಂತೆ ದೇವರಿಗೆ. ಹಾಗಾಗಿ ಎಲ್ಲ ರೆಡಿ ಮಾಡ್ಕೊತಿದ್ಲು. 3 ಪೂಜೆ ಸಾಮಾನು ಕೂಡ ರೆಡಿ ಮಾಡ್ಕೊತೀನಿ ಅಂತೇಳಿ ರೆಡಿ ಮಾಡ್ಕೊತಾ ಇದ್ದು. ಮಡ್ಲಕ್ಕಿಗೆ ಮಾಮೂಲಿ ಅಕ್ಕಿ, ಬೆಲ್ಲ, ಬಳೆ ಈ ಥರದ್ದೆಲ್ಲ ಕೊಡ್ತಾರಲ್ವ, ಹಾಗಾಗಿ ಅದನ್ನು ಕೊಡ್ತಾಯಿದ್ರು. ಹಾಗೆ ಅಲ್ಲಿ ಯಾರು ದೇವಸ್ಥಾನಕ್ಕೆ ಹೋಗಿರ್ತಾರೋ ಅವ್ರು ಆಲ್ಮೋಸ್ಟ್ ಇಲ್ಲಿಗೆ ಬಂದು ಹೋಗ್ತಾ ಇರ್ತಾರೆ. ಈಗ ಗಂಡು ದೇವ್ರಿಗೆ ಬಂದು ಹೆಣ್ಣು ದೇವ್ರಿಗೂ ಹೋಗ್ತಾರಲ್ವ, ಹಾಗಾಗಿ ಒಂದೇ ರೋಡಲ್ಲಿ ಇರೋದ್ರಿಂದ ಅವರು ಕೂಡ ಎಲ್ಲರೂ ಸುಮಾರು ಜನ ಅಲ್ಲಿ ಬಂದಿದ್ದವರೆಲ್ಲ ನಾವು ಇಲ್ಲಿ ನೋಡಿದ್ವಿ ಅವ್ರನ್ನೂ ಕೂಡ. ಹಾಗಾಗಿ ಎಲ್ಲರೂ ಕೂಡ ಪೂಜೆ ಮಾಡಿಸ್ಕೊಂಡು ಇವಾಗ ನಾನು ಆವಾಗಲೇ ಕೊಕ್ಕರೆ ಬೆಳ್ಳೂರು ಅಂತ ಹೇಳಿದ್ನಲ್ಲ, ಇದೇ ಕೊಕ್ಕರೆ ಬೆಳ್ಳೂರು. ಹಾಗಾಗಿ ಒಂದು ಕೊಕ್ಕರೆಗಳೇ ಆಗಲಿ ಏನೂ ಇಲ್ಲ ಇವಾಗ. ನಾನು ಬಂದಾಗ ಸುಮಾರು ಕೊಕ್ಕರೆ ಇತ್ತು. ಅವಾಗೆಲ್ಲ ಟೂರಿಸಮ್ ಪ್ಲೇಸ್ ಇದು ಕೊಕ್ಕರೆ ಬೆಳ್ಳೂರು ಅಂದರೆ ನೋಡೋದಕ್ಕೂ ಕೂಡ ಬರ್ತಿದ್ರು. ಇವಾಗ ಅಷ್ಟೊಂದೆಲ್ಲ ಕೊಕ್ಕರೆಗಳೇನು ಇಲ್ವಂತೆ. ಇನ್ನು ಇದನ್ನು ಮುಗಿಸ್ಕೊಂಡು ನಾವು ಮನೆಗೆ ಬಂದ್ವಿ.
ಯಾಕೆ ಬರ್ಲಿಲ್ಲ ನೋಡು, ನಿನ್ ಫ್ರೆಂಡ್ ಬಂದಿದ್ದ.
ನಾವು ಮನೆಗೆ ಬರೋ ಅಷ್ಟರಲ್ಲಿ
ಬೇಡ.
ಹಾ, ಅದಕ್ಕೆ ಏನ್ ಮಾತಾಡ್ಬೇಕು ಅಂತಾನೆ ಗೊತ್ತಾಯ್ತಾ ಇಲ್ಲ ಪಾಪ.
ಏಯ್ ಬನ್ರಿ.
ನಿನ್ನೆ ಬೇಕು.
ಉಣ್ಣೆ.
ಹೌದಾ? ಏಯ್ ಹಂಗೆಲ್ಲ ಯಾಕೆ ಅಂತೀಯ, ಊಟ ಮಾಡೆ.
ಆಯ್ತು ತಿನ್ನು, ಆಯ್ತು
ಶ್ರಾವಣಿ ಹಂಗ ಅನ್ಬಾರ್ದು, ಊಟ ಮಾಡಪ್ಪ ಅನ್ಬೇಕು.
ಆಯ್ತು ತಿನ್ನು. ಅಂದ್ರೇನು ತಿನ್ನು, ತಿನ್ನು ನೀನುವೆ.
ತಿನ್ನಪ್ಪ ಆಯ್ತು. ನೀನ್ ಹಸಿ ಕೇಸರಿ ಬಾತ್ ಬೇಕಾ ನಿನ್ಗೆ?
ಬೇಕು.
ಅದ್ ಖಾಲಿ ಮಾಡು ಫಸ್ಟು.
ನಿಂಗ್ ಬೇಕಾ? ಏಯ್ ಇತನ್ಸು
ಇಲ್ಲಿ ಕೇಳ್ತೇವೆ.
ಕೇಸ್ ಆಯ್ತು ದಿಶಾಂತು.
ದಿಶಾಂತು.
ಕೇಸರಿ ಬಾತ್ ಬೇಕಾ? ಹಂಗೆ ಕೈ ಮುಟ್ಕೊಡ್ದು ಬೇಡವೇ? ನಂಗೆ ನೀನ್ ಬೇಡ, ನಂಗೆ ಇವನ್ ಬೇಕು ಅಲ್ವಪ್ಪ? ನಂಗೆ ನೀನ್ ಬೇಡ, ಹೋಗೆ.
ನಮ್ಮತ್ತೆ ಬೇಕು ನಂಗೆ.
ಅದ್ ನಮ್ಮಮ್ಮ ಹೋಗು, ನಾವು ನಾಳೆ ಒಯ್ತೀವಿ, ಯಾವಾಗ ಏನ್ ಮಾಡ್ತೀಯ?
ಅನ್ವಿತಾ, ಯಾರು ಇವನು?
ಮಿಶಾಂತು.
ಮಿಶಾಂತು. ಏನಾಗ್ಬೇಕು ನಿನಗೆ? ಸುಮ್ನಿರೇ ಆಯ್ತು.
ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಹಾಗೆ ಇವತ್ತಿನ ವಿಡಿಯೋ ಹೇಗಿತ್ತು ಅನ್ನೋದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಿಮ್ಗೆ ಇಷ್ಟ ಆದರೆ ನಿಮ್ಮ ಫ್ರೆಂಡ್ ಅಥವಾ ಫ್ಯಾಮಿಲಿಯವ್ರು ಕೂಡ ಶೇರ್ ಮಾಡಿ. ಹಾಗೆ ಇವರಿಬ್ಬರ ಜೊತೆ ಮಾತಾಡ್ಕೊಂಡು ತಮಾಷೆ ಮಾಡಿಕೊಂಡು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು. Thank you.
ಕೇಸರಿ ಬಾತ್ ಹಾಕಲ್ಲ?
ಸರಿ, ಇಲ್ಲ ಹೇಳಿ, ಹಾಯ್ ಹೇಳಿ.
ಬಾತ್ ತಿನ್ನೋ ಬಾತು ಅನುಸಾರ ಎರಡು ಇಲ್ಲ.
ಬಾಯ್. ಇಲ್ಲ ಹೇಳ, ಬಾಯ್ ಹೇಳ. ಆಯ್ತು, ಬಾಯ್ ಹೇಳ. ಬಾಯ್ ಬಾಯ್. ಊಟ ಮಾಡಿ ಆಯ್ತು.
ನೀನ್ ತಿಂದ್ಯಾ ಚರ್ಪು? ಚರ್ಪ್ ತಿಂದ್ಯಪ್ಪ?